ಬಟ್ ಇದು ಸಿವಿಲ್ ವಿಚಾರಕ್ಕೆ ಬರುತ್ತಲ್ಲ ನಿಮ್ದು, ನೀವು ಕೋರ್ಟ್ಗೆ ಹೋಗಬೇಕು.
ಸರ್, ಈ ಕಡೆ ಸರ್, ಈ ಕಡೆ ಫೋಟೋ. ಮನೆಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಮ್ಮ.
ಆಯ್ತು.
ಅದರಲ್ಲಿ ಈಗ ನಾವು ಇಲ್ಲೇ ವಿದ್ಯಾಗಿರಿಗೆ ಬಂದಿದ್ದೀವಿ. SP sir, ನಾನು DSP ಕೆಲಸ ಮಾಡ್ತೇನೆ, ನಮ್ಮ ಇನ್ಸ್ಪೆಕ್ಟರ್ಸು ಹಾಗೆ SB ಅವರಲ್ಲಿದ್ದಾರೆ. ಸುಮಾರು ವಿಷಯದ ಬಗ್ಗೆ, ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಒಂದು ಅವೇರ್ನೆಸ್ ಕೊಡೋಕ್ಕೆ ನಾವು ಬಂದಿದ್ದೀವಿ. ಒಂದು ಮಹಿಳೆ ಮಕ್ಕಳ ವಿಷಯ ಆಗಿರ್ಬೋದು, ಸೈಬರ್ ಕ್ರೈಮ್ ಆಗಿರ್ಬೋದು, ಕಳ್ಳತನಗಳನ್ನ ಹೇಗೆ ನಿಯಂತ್ರಿಸಬೇಕಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಹೆಂಗೆ ಹುಡುಗರಿದ್ರೆ ಅವ್ರನ್ನ ಯಾವ ಥರ ಈ ಗುಟ್ಕಾ ಮಾವ ಇಂದ ದೂರ ಇಡಬೇಕಾಗಿರ್ಬೋದು, ಡ್ರಗ್ಸಿಂದ ದೂರ ಆಗಿರ್ಬೇಕಾಗಿರ್ಬೋದು, ಹಾಗೇನೆ ಹೆಣ್ಮಕ್ಳಿಗೆ ಹೊರಗಡೆ ಹೋದಾಗ ಅವ್ರ ಸುರಕ್ಷತೆ ಬಗ್ಗೆ ನಾವು ಇದೊಂದು ಸ್ಟಿಕ್ಕರ್ ಮಾಡಿದೀವಮ್ಮ. ಆಮೇಲೆ ಏನಾದರೂ ಎಮರ್ಜೆನ್ಸಿ ಬಂದಾಗ ಪೊಲೀಸ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಎಮರ್ಜೆನ್ಸಿ ಹೆಲ್ಪ್ ಲೈನ್.
ಪಬ್ಲಿಕ್ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇರ್ತಾರೆ.
ಆಯ್ತು.
ಆದ್ರೆ ನಾವು ಕೂಡ ಅವ್ರ ಮನೆಗೆ ಹೋಗಿ ಕೇಳ್ಕೋಬೇಕು, ಏನ್ ಸಮಸ್ಯೆ ಇದೆ ಅಂತ. ಮತ್ತೆ ಪೊಲೀಸ್ ಮತ್ತೆ ಪಬ್ಲಿಕ್ ಮಧ್ಯದಲ್ಲಿ ಇದು ಏನು ನಾವು ಫಿಯರ್ ಅಂತ ಎಂತ ಏನು ಸಮಸ್ಯೆ ಬಂದ್ರೆ ಮಾತ್ರ ನಾವು ಪೊಲೀಸ್ಗೆ ಹೋಗ್ತೀವಿ, ಯಾಕೆ ಹೋಗ್ಬೇಕು ಅಂತ ಒಂದು ವಾತಾವರಣ ಇರುತ್ತೆ. ಅದು ಬದಲಾವಣೆ ಆಗ್ಬೇಕು ಅಂತ ನಾವು ಫ್ರೆಂಡ್ ತರ ಕೆಲಸ ಮಾಡ್ಬೇಕು.
ಅಂದ್ರೆ ಫ್ರೆಂಡ್ಲಿ ಟೈಪ್ ಇದು ಮಾಡ್ಬೇಕು.
ಇರ್ಬೇಕು ಅಷ್ಟೇ. ಆ ದೇಶದಲ್ಲಿ SBI ಅವರು ಕೂಡ ನಮಗೆ ತುಂಬಾ ಕೋಆಪರೇಟ್ ಮಾಡಿದ್ದಾರೆ. ಈ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮಗೆ ಪೂರ್ತಿ ಸಹಕಾರ.